ಹಲೋ ನಮಸ್ಕಾರ, welcome back to my channel Guru Stories. ಇವತ್ತು ಏನಪ್ಪ ವಿಶೇಷ ಅಂತಂದ್ರೆ ಬೆಳಗ್ಗೆ ಬೆಳಗ್ಗೆನೆ ಒಳ್ಳೆ ಬಿರಿಯಾನಿ ತಿನ್ಬೇಕಂತ ಅನಿಸ್ತು. ಸೊ ಅದಕ್ಕೆ ಬಿರಿಯಾನಿ ಮಾಡಿ ಒಂದು ವಿಡಿಯೋ ತೋರ್ಸೋಣ ಅಂತ ಅನ್ಕೊಂಡಿದ್ದೀನಿ. ನಾನಲ್ಲ ಇವತ್ತು ವಿಡಿಯೋ ಅಂದ್ರೆ ಲೈಕ್ ಬಿರಿಯಾನಿ ಮಾಡ್ತಿರೋದು, ಅಶ್ವಿನಿ ಮಾಡ್ತಾಳೆ, ಸಖತ್ತಾಗಿ ಮಾಡ್ತಾಳೆ. ಹೇಗಿರುತ್ತೆ, ಹೇಗ್ ಮಾಡ್ತೀವಿ, ಹೇಗ್ ಮಜಾ ಮಾಡ್ತೀವಿ, ಬನ್ನಿ ಬೆಳಗ್ಗೆ ಬೆಳಗ್ಗೆ ಬಿರಿಯಾನಿ.
ಟಕ ಟಕ ಅಂತ ಕುಯ್ಯೋ ಕೈಗೆ ಕುಯ್ಕೊಂಡು
ಕೆಂಪಿರ್ಬೇಕು.
ಒಂಚೂರು
ಹಾಂ, ಒಲೆಗೆ ರೆಡಿ ಮಾಡ್ಕಷ್ಟೆ. ಆ್ಯಸ್ ಯೂಶುವಲ್ ಚಂದನೇ ಮತ್ತೆ ಒಲೆ ಹಚ್ಚೋದು. ನಮಸ್ಕಾರ ಮಾಡ್ಕೊಳ್ಳ. ನಮಸ್ಕಾರ ಆಯ್ತು. ಒಲೆ ಚೆನ್ನಾಗಿ ಹತ್ಕೊಂಡಿದೆ.
ಫ್ರೈ ಮಾಡ್ಕೊಳ್ಳೋಣ ರುಬ್ಬಕ್ಕೆ. ಆಮೇಲೆ ಈರುಳ್ಳಿ ಹಾಕೊಳ್ಳೋಣ. ನೆಕ್ಸ್ಟ್ ಹಸಿರು ಮೆಣಸಿನ್ಕಾಯಿ ಹಾಕೊಳ್ಳೋಣ. ಇದು ಸ್ವಲ್ಪ ಫ್ರೈ ಆಗಲಿ. ಫುಲ್ ಆಲ್ ಸ್ಪೈಸಸ್ ಹಾಕೊಳ್ಳೋಣ. ಅದು ಅವಾಗ ಒಗ್ಗರಣೆಗೆ ಹಾಕೋದಲ್ಲ, ಇವಾಗಲೇ ಫ್ರೈ ಮಾಡ್ಕೊಳಕ್ ಮಾತ್ರ ಹಾಕತ್ತೀನಿ.
ಚೆನ್ನಾಗಿ ಹುರ್ಕತಾವಳೆ. ಮುಂಚೆ ಏನೋ ಪೇಸ್ಟ್ ಮಾಡೋಕ್ಕಿಂತ ಮುಂಚೆನೇ ಹುರ್ಕತಾವಳೆ ಅಶು. ಈ ಒಂದು 3-4 ಐಟಮ್ ಹಾಕೊಂಡ್ರದನ್ನ ಚೆನ್ನಾಗಿ ಏನು ಹುರ್ಕತಾವಳೆ ಅಶು ಪೇಸ್ಟ್ ಮಾಡ್ಕೊಳಕ್ಕೆ.
ಇದಕ್ಕಿಷ್ಟ ಇನ್ನೇನು ಹಾಕಂಗಿಲ್ಲ.
ಇದಕ್ಕಿಷ್ಟೇನಾ, ಇನ್ನೇನು ಹಾಕಂಗಿಲ್ವಾ?
ಇನ್ನೇನು ಹಾಕಂಗಿಲ್ಲ. ಸೊಪ್ಪೆಲ್ಲ ಎಕ್ಸ್ಟ್ರಾ ಬೇರೆ ರುಬ್ಕೋತೀವಿ.
ಹಾಂ.
ಇದನ್ನ ಆಲ್ರೆಡಿ ಫ್ರೈ ಮಾಡ್ಕೊಂಡಿದ್ದೀನಿ. ಇದೊಂದು ಪೇಸ್ಟು, ಮತ್ತು ಶುಂಠಿ ಬೆಳ್ಳುಳ್ಳಿ ಒಂದು ಪೇಸ್ಟು, ಆಮೇಲೆ ಮೆಂತೆ, ಪುದೀನ, ಸಾಂಬಾರು ಸೊಪ್ಪು, ಈ ಮೂರು ಒಂದು ಪೇಸ್ಟು, ಮೂರು ಬೇರೆ ಬೇರೆ ಪೇಸ್ಟ್ ಆಗಬೇಕು. ಇದೆಲ್ಲ ಈ ಮೂರು ರೆಡಿಯಾಗಿದೆ. ಮೂರನ್ನು ಪೇಸ್ಟ್ ಮಾಡಕ್ಕೆ ಕೊಟ್ಟು ಕಳಿಸ್ಬೇಕು ಇವಾಗ.
ಸೊ ಅಶು ಎಲ್ಲಾನು ಪೇಸ್ಟ್ ಮಾಡ್ಕೊಬರಕ್ಕೆ ಕಳ್ಸೋಳೆ. ಅಷ್ಟರೊಳಗೆ ಕಟ್ ಮಾಡಿಸಿ ತಂದಿರ್ತಕ್ಕಂತಹ ಚಿಕನ್ನ ಕ್ಲೀನಾಗಿ ತೊಳ್ಕೊಂಬಿಡೋಣ. ನಮ್ಮ ಚಂದು ತೊಳಿತಾವ್ನೆ.
ಹಸ್ರು ಬೈಲಲ್ಲಿ ವಿಡಿಯೋ ಮಾಡೋದೇ ಒಂದು ಚಂದ, ಸಖತ್ತಾಗಿರುತ್ತೆ ಯಾವಾಗಲೂ. ಸಂಚು ನೀರ್ ಜೊತೆ ಆಟಾಡ್ತಾವನೆ. <laughs> ಸಂಚು ಇಲ್ಲಿ ಬೆಳಗ್ಗೆ ಬೆಳಗ್ಗೆ ಯಾವಾಗಲೂ ಅಷ್ಟೇ ನಮ್ಮ ಹಳ್ಳಿ ರೈತರ ಜೀವನ ಅಂದ್ರೆ ಇದೆ. ಶೇಖರಯ್ಯ, ಹೊಸಗಳಿಗೆ ಹುಲ್ಲು ಜೋಳ. ಚಿಕನ್ನ ತೊಳೆದು ಇಟ್ಕೊಂಡಿದೀವಿ. ಈಗ ಅಶು ಅದಕ್ಕೇನೋ ಮಿಕ್ಸ್ ಮಾಡಿ ಮ್ಯಾರಿನೇಟ್ ಮಾಡ್ಕೋಬೇಕಂತೆ. ಈಗ ಮಾಡ್ತಾಳೆ, ತೋರಿಸ್ತೀವಿ. ಹಾಂ ಅಶು, ಸ್ಟಾರ್ಟ್ ಮಾಡಶು.
ಫಸ್ಟು ಮೊಸರು,
ಹಾಂ, ಸ್ವಲ್ಪ ಜೋರಾಗಿ ಹೇಳಶು.
ಆಮೇಲೆ ಖಾರದ ಪುಡಿ, ಅರಿಶಿನ ಪುಡಿ, ಗರಂ ಮಸಾಲ,
ಹಾಂ, ನೀನು ಸ್ವಲ್ಪ ಜೋರಾಗಿ ಮಾತಾಡಿದ್ರೆ ನಮ್ಮ ವೀಕ್ಷಕರು ಜೋರಾಗಿ ಅಡುಗೆ ಮಾಡ್ಕೊಳಕ್ಕೆ ಚೆನ್ನಾಗಿರುತ್ತೆ.
ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನೀರು ಹಾಕಿದ್ಯಾ? ಇಲ್ಲ ಅಲ್ಲ,
ಇಲ್ಲ, ನೀರು ಹಾಕಿದ್ದೀನಿ ಸ್ವಲ್ಪ.
ಸ್ವಲ್ಪ. ಹಾಂ,
ಆಮೇಲೆ ಸ್ವಲ್ಪ ನಿಂಬೆಹಣ್ಣು, ಅರ್ಧ ಹೋಳು ಮಾತ್ರ ನಿಂಬೆಹಣ್ಣು, ಮೊಸರು ಹಾಕಿದ್ದೀನಲ್ಲ ಅದಕ್ಕೆ. ಸ್ವಲ್ಪ ಉಪ್ಪು, ಅರಳುಪ್ಪು.
ಅಳ್ಳುಪ್ಪು
ಆಮೇಲೆ ಫುಲ್ ಮಿಕ್ಸ್ ಮಾಡೋದು ಚೆನ್ನಾಗಿ. ಒಂದು 20 ನಿಮಿಷ ಇದ್ದರೆ ಸಾಕು ಇದು.
ಚೆನ್ನಾಗಿ ಮ್ಯಾರಿನೇಟ್ ಮಾಡ್ಬೇಕಂತೆ. ಸಖತ್ತಾಗಿ ಮಿಕ್ಸ್ ಮಾಡ್ತಾಳೆ ಶೋ.
ಇಲ್ಲ ಅಂದರೆ ಅದು ರಬ್ಬರ್ ಥರ ಆಗ್ಬಿಡುತ್ತೆ, ಚಿಕನ್ ತಿನ್ನೋಕ್ಕಾಗಲ್ಲ.
ಹಾಂ, ಬಿರಿಯಾನಿಲಿ ನಿಮಗೆ ಚಿಕನ್ ಪೀಸ್ ತಿನ್ನಕ್ಕೆ ಚೆನ್ನಾಗಲ್ಲ, ಮಸಾಲೆ ಎತ್ತಿಲ್ಲ ಅಂದರೆ ಮಾಂಸಕ್ಕೆ.
ಹಿಂಗೊಂದ್ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ ಚಿಕನ್ ತಿನ್ನೋಕ್ಕೆ.
ಬಾಣ್ಲಿ ಇಡ್ತಾ ಇದೀವಿ. ಈಗ ನೆಕ್ಸ್ಟು ಹಸುದು ಕೈ ಚಳಕ ಏನು ಅಂತ ಗೊತ್ತಾಗತ್ತೆ.
ಇವಾಗ ಎಣ್ಣೆ ಹಾಕೊಳ್ಳೋಣ. ಚೆನ್ನಾಗಿ ಕಾದಿದೆ. ನೆಕ್ಸ್ಟ್ ಈರುಳ್ಳಿ. ಈರುಳ್ಳಿ ಸ್ವಲ್ಪ ಕೆಂಪಾದ್ಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಇದು ಈರುಳ್ಳಿ ಮತ್ತೆ ಹಸಿಮೆಣಸಿನ್ಕಾಯಿ, ಚಕ್ಕೆ, ಲವಂಗ ಎಲ್ಲ ಹಾಕೊಂಡಿದ್ವಲ್ಲ ಅದ್ರ ಪೇಸ್ಟ್ ಇದು. ಎಲ್ಲ ಹಸಿ ಸ್ಮೆಲ್ ಹೋದ್ಮೇಲೆ ಸೊಪ್ಪುಗಳು ಮಾತ್ರ ಪೇಸ್ಟ್ ಮಾಡ್ಕೊಂಡಿದ್ವಲ್ಲ ಆ ಪೇಸ್ಟ್ ಹಾಕೊಳ್ಳೋಣ.
ಸೊ ಸೊಪ್ಪಿಗೆ ಮೆಂತ್ಯ, ಸಾಂಬಾರ್ ಸೊಪ್ಪು ಮತ್ತೆ ಪುದೀನ ಸೊಪ್ಪು. ನೋಡಿ, ಲೈಟಾಗಿ ಅದು ಕುದಿ ಬತ್ತೈತೆ, ಚೆನ್ನಾಗೈತೆ. ಎಷ್ಟು ಚೆನ್ನಾಗಿ ಕುದಿ ಬತ್ತೈತೆ ನೋಡಿ. ಈ ಥರ ಕುದಿ ಬರಬೇಕು. ಆ ಹಸಿ ಸ್ಮೆಲ್ ಹೋದ್ರೇನೆ ಬಿರಿಯಾನಿ ಮಜಾ.
ಇವಾಗ 10 ನಿಮಿಷ ನೆನೆಸಿರೋ ಚಿಕನ್ ಹಾಕೊಳ್ಳೋಣ.
ಚೆನ್ನಾಗಿ ನೆಂದಿದೆ ಕೋಳಿ ಮಾಂಸ, ಸಖತ್ತಾಗಿ ಇರುತ್ತೆ ಅಂತ ಅನ್ಕೊಂಡಿದೀನಿ. ಹಸುದು ಬಿರಿಯಾನಿ ಹೆಂಗಿರುತ್ತೋ ಗೊತ್ತಿಲ್ಲ.
ನೀವು ಹೇಳಿ.
ಹಾ,
ಅಕ್ಕಿ ತೊಳ್ಕೊತಾ ಇದ್ದೀನಿ ಇವಾಗ, ಅದು ಫ್ರೈ ಆಗ್ತಾ ಇದೆ ಅಲ್ಲಿ. ಅಷ್ಟೊತ್ತಿಗೆ ಒಂದು 10 ನಿಮಿಷ ನೆನಿಲಿ ಅಂತ ಅಕ್ಕಿ.
ಹಿಂಗೆ ಬಿಟ್ರೆ ಚಾಪ್ಸು, ಇಲ್ಲ ಅಂತಂದ್ರೆ ಬಿರಿಯಾನಿ ಅಕ್ಕಿ ಹಾಕಿದ್ರೆ.
ಇದಕ್ಕೆ ಅಕ್ಕಿ ಹಾಕಿದ್ರೆ ಬಿರಿಯಾನಿ.
ಇಲ್ಲ, ಚೆನ್ನಾಗಿತ್ತು, ಒಂಥರ ಘಮ ಘಮ ಅಂತ ಇದೆ ಆಲ್ರೆಡಿ. ಎಷ್ಟೊತ್ತು ಬೇಯಿಸ್ಕೋಬೇಕು ಅಶ್ ಹಿಂಗೆ?
ಒಂದ್ 5 ನಿಮಿಷ ಬೆಲ್ಲ ನೀರ್ ಹಾಕೋಣ ಇವಾಗ.
ಅಲ್ಲ, ಇವಳೆ ಎಷ್ಟಿದು ಚಪ್ಲಿ.
ಏನ ಉಪ್ಪಾಕ್ತೀವಿ, ಉಪ್ಪು ಚೆನ್ನಾಗಿ ಕುದೀತಾ ಇದೆ. ಉಪ್ಪು ಹಾಕೋಣ. ಈಗಲೇ ಉಪ್ಪು ಹಾಕ್ಬೇಕು, ಮುಂಚೆ ಉಪ್ಪು ಹಾಕ್ಬಾರ್ದು.
ಮಾಡಲ್ಲ, ಇನ್ವೆಸ್ಟ್ ಮಾಡಲ್ಲ. ಇದು ನನಗೇನು ಬೆಲೆ ಕೊಡ್ತಾ ಇಲ್ಲ ನನಗೆ.
ಅಕ್ಕಿ ಹಾಕೋಣ,
ಹೇಳ್ಕೊಳಕ್ ಪ್ರೊಡ್ಯೂಸರ್ ನಾನು.
ಎಷ್ಟು ಇನ್ವೆಸ್ಟ್ ಮಾಡಿದಿರ?
ತಂದು ಕೊಡೋದು, ಕರ್ಕೊಬರೋದಿಲ್ಲ ನೀವು.
ಇವಾಗ ಅಕ್ಕಿ ಹಾಕೋಣ.
ಏನು ಸಿಕ್ಕಿರೋದು?
ಅಕ್ಕಿ ಹಾಕಿ ಒಂದ್ಸಲ ತಿರುಗಿಸ್ಬಿಟ್ಟು ಹಿಂಗೆ ಮುಚ್ಚಿಬಿಡ್ಬೇಕು ಸ್ವಲ್ಪ.
ಸಾಕಲ್ಲ ಬಾವ ನೀರು?
ಸಾಕು, ನೀರು ಸಾಕು.
ಕಟ್ಟಕ್ಕೆ ಬಾಳೆದೆಲೆ ಹಾಕ್ತಾ ಇದೀವಿ.
ಈಗ ಚೆನ್ನಾಗಿ ದಮ್ ಕಟ್ಟಿಸ್ಬೇಕು. ಸೊ ಬಾಳೆದೆಲೆ ಹಾಕಿ, ಹ್ಞೂ ಇನ್ನೊಂದು ಹಾಕು, ಮುಚ್ಚಿಬಿಡೋಣ.
ಇನ್ನೊಂದು ಹಾಕೋಣ.
ದಮ್ ಕಟ್ಟೋದು ಹೆಂಗೆ ಅಂತಂದರೆ ಕಮ್ಮಿ ಊರಿನಲ್ಲಿ ದಮ್ ಕಟ್ಟಿಸ್ಬೇಕು. ಕ್ಲೀನಾಗಿ ದಮ್ ಕಟ್ಟಕ್ಕೆ ಇಟ್ಟಿದ್ದೀವಿ. ಮೋಸ್ಟ್ಲಿ ಇನ್ನೊಂದು 10 ನಿಮಿಷ ದಮ್ ಕಟ್ಟಿದ್ರೆ ಬಿರಿಯಾನಿ ರೆಡಿ ಆಗುತ್ತೆ. ಸೊ ಈಗ ದಮ್ ಕಟ್ ಆಗಿದೆ. ಅಶ್ವಿನಿ ಓಪನ್ ಮಾಡಿ ನೋಡ್ತಾಳೆ ಹೆಂಗಿರುತ್ತೆ ಅಂತ. ಅಶೋ ತೆಗಿ. ವಾವ್, ಬಾಳೆದೆಲೆ ನೋಡಿ ಎಷ್ಟು ಚೆನ್ನಾಗಿ ಇದಾಗಿದೆ. ಅದನ್ನು ನೀರು ಬಿಡ್ಬೇಕು ಹಿಂಗೆ ದಮ್ ಬಿರಿಯಾನಿಗೆ. ದಮ್ ಬಿರಿಯಾನಿ ಅಲ್ಲ, ಬಿರಿಯಾನಿಗೆ ದಮ್ ಕಟ್ಟಿದಾಗ ನೀರು ಬಿಡ್ಬೇಕು ಹಿಂಗೆ ಬಾಳೆದೆಲೆ ಮೇಲೆ. ಬೆಂದಿದೆ ನೋಡು, ಬೆಂದಿದಲ್ಲ.
ಬೆಂದೈತೆ.
ಸೊ ಬಿರಿಯಾನಿ ಸೂಪರಾಗಿ ಆಗಿದೆ. ಟೇಸ್ಟ್ ಮಾಡಿ ನೋಡ್ಬಿಟ್ಟು ಹೇಳ್ತೀನಿ, ನಾನೇ ಮಾಡ್ತೀನಿ ಇವತ್ತು ಅಷ್ಟು ಟೇಸ್ಟ್ ಹೆಂಗಿರುತ್ತೆ ಅಂತ. ಅಶು ಮಾಡಿದ ಬಿರಿಯಾನಿ ಟೇಸ್ಟು. ಸೊ ಆಂಬೂರ್ ಬಿರಿಯಾನಿ ಬೇರೆ ಬಿರಿಯಾನಿ ಎಲ್ಲ ನಿಮಗೆ ರೆಡ್ ಕಲರ್ ಇರುತ್ತೆ, ಇದು ನಾಟಿ ಸ್ಟೈಲು. ಸೊ ಗ್ರೀನ್ ಗ್ರೀನು ಚೆನ್ನಾಗಿದೆ, ಚೆನ್ನಾಗಿ ಬಂದಿದೆ ಆ್ಯಕ್ಚುಲಿ, ಒತ್ತಿಲ್ಲ ಕೆಳಗಡೆನು. ಸೊ ನಾರ್ಮಲಾಗಿ ಸಾಂಬಾರು ಗೊಜ್ಜು ಗಿಜ್ಜು ಮಾಡಿದ್ರೆ ಕುಡ್ಲಾಕಿ ದೃಷ್ಟಿ ತೆಗಿತೀವಿ. ಬಟ್ ರೈಸು ಬಿರಿಯಾನಿ ಆ ಥರ ಏನು ಮಾಡಿದಾಗ ಉಪ್ಪಲ್ಲಿ ನೀಳ್ಸಿ ದೃಷ್ಟಿ ತೆಗೆಯೋದು. ಇವತ್ತು ಅಶು ದೃಷ್ಟಿ ತೆಗಿತಾಳೆ ನೋಡಿ. ಎಡಗೈ ದೃಷ್ಟಿ ತೆಗಿಬೇಕು. ಉಪ್ಪನ್ನ 3 ಸತಿ ನೀವುಳಿಸಿ ಒಲೆ ಒಳಗೆ ಹಾಕ್ಬೇಕು, ಅದು ದೃಷ್ಟಿ ತೆಗೆಯೋದು.
ನಡ್ರಿ ಹೋಣ ಒಳಗೆ, ಜೋರಾದ ಮಳೆ.
ತಕ್ಕಂದ್ರ.
ಒಳಗೆ ಅಲ್ಲಿ ನಡ್ರಿ, ಅಲ್ಲಿ ನಡಿ ಹಿಡ್ಕ. ಸೂಪರ್ ಆಯ್ತಾ?
ಹೇಗಿದೆ ಬಿರಿಯಾನಿ? ಸೂಪರ್ ವಿಡಿಯೋ. ಬಿರಿಯಾನಿ ಮಾತ್ರ ಸಖತ್ತಾಗಿತ್ತು. ಬೆಳಗ್ಗೆ ಬೆಳಗ್ಗೆ ಮಾಡಿದ ಬಿರಿಯಾನಿ ಅಲ್ವಾ, ಸಖತ್ತಾಗಿತ್ತು. ಎಲ್ಲ ಹೊಟ್ಟೆ ಹಸ್ತಿದ್ಕೋತ್ಕು ಸಖತ್ತಾಗಿ ತಿಂದ್ರು. ನೀವು ಮನೇಲಿ ಮಾಡಿ ಹೆಂಗಿತ್ತು ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಒಂದು ಲೈಕ್, ಒಂದು ಸಬ್ಸ್ಕ್ರೈಬ್, ಒಂದು ಕಮೆಂಟ್ ನಾವು ಮಾಡೋ ಮುಂದಿನ ವಿಡಿಯೋಗೆ ಒಂದು ಉತ್ತೇಜನ ನೀಡುತ್ತೆ ಅಂತ ಹೇಳ್ತಾ, ಸಿ you, bye bye, Jai Hind, Jai Karnataka.